ಸಿಂಧನೂರು ಮತ್ತು ಮಸ್ಕಿ ಅವಳಿ ತಾಲೂಕುಗಳ ಮಸ್ಕಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ತಿಡಿಗೋಳ, ವಿರುಪಾಪುರ ಜಿಲ್ಲಾ ಪಂಚಾಯತ ಮೀಸಲು ಕ್ಷೇತ್ರದ ಮುಂಬರುವ ಸ್ಥಳೀಯ ಚುನಾವಣೆಯಲ್ಲಿ ಟಿಕೆಟನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಹಗಲಿರುಳು ಶ್ರಮವಹಿಸಿ ಪಕ್ಷ ಸಂಘಟನೆ ಮಾಡಿ ಯುವಕರನ್ನು ಸಂಘಟಿಸಿರುವ ವೀರೇಶ ಉಪ್ಪಲದೊಡ್ಡಿಯವರಿಗೆ ನೀಡಬೇಕೆಂದು ಒತ್ತಾಯಿಸಿ ಸುಮಾರು ಯುವಕರು ಪಟ್ಟಣದ ಸರ್ವೇಶ್ವರ ಮಠದ ಪೀಠಾಧಿಪತಿಗಳಾದ ಶ್ರೀ ಗುರು ಗುಂಡಯ್ಯ ಅಪ್ಪಾಜಿಯವರ ಆಶೀರ್ವಾದ ಪಡೆದರು. ನಂತರ ಮಸ್ಕಿ ಕ್ಷೇತ್ರದ ಶಾಸಕ ಹಾಗೂ ಖಾದಿ ಗ್ರಾಮೋದ್ಯೋಗ ಮಂಡಳಿಯ ಅಧ್ಯಕ್ಷರಾಗಿರುವ ಆರ್ ಬಸನಗೌಡ ತುರುವಿಹಾಳರವರನ್ನು ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಪಂಗಡ ಘಟಕದ ಪ್ರಧಾನ ಕಾರ್ಯದರ್ಶಿ ಆರ್ ಸಿದ್ದನಗೌಡ ತುರ್ವಿಹಾಳ ಹಾಗೂ ತುರುವಿಹಾಳನ ಹಿರಿಯರಾಗಿರುವ ಮಲ್ಲನಗೌಡ ದೇವರಮನಿಯವರನ್ನು ಭೇಟಿ ಮಾಡಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಯುವಕರಾದ ರಮೇಶ್ ಬಪ್ಪೂರು, ಹುಲ್ಲೇಶ್ ರೆಡ್ಡಿ ವಕೀಲರು, ಆದಿಶೇಷಗೌಡ, ಅಮರೇಶ್, ಹನುಮಂತ ತಿಡಿಗೋಳ, ವಿರುಪಣ್ಣ ತಿಡಿಗೋಳ, ದುರುಗಪ್ಪ ಉಪ್ಪಲದೊಡ್ಡಿ, ಹುಸೇನಪ್ಪ, ಹನುಮಂತಪ್ಪ ಹಂಪನಾಳ, ಬಾಲಸ್ವಾಮಿ ತಿಡಿಗೋಳ, ಯಮನೂರಪ್ಪ, ಸುರೇಶ್, ವೆಂಕಟೇಶ ಹೊಸಳ್ಳಿ, ಶಂಕರ್ ಹೊಸಳ್ಳಿ, ದುರುಗೇಶ್ ಕಲಮಂಗಿ, ಹುಸೇನಪ್ಪ ಕಲಮಂಗಿ, ಗಂಗಪ್ಪ ಶ್ಯಾಮಿದ ಗುಂಜಳ್ಳಿ, ಹಿರಿಯರಾದ ಲಚ್ಚಮಪ್ಪ, ಮೌಲಪ್ಪ ಉಪ್ಪಲದೊಡ್ಡಿ, ರಂಗಪ್ಪ, ಮೌಲಪ್ಪ, ಜಂಬಣ್ಣ, ಹುಸೇನಪ್ಪ ದೀನಸಮುದ್ರ, ರಮೇಶ್ ದೀನಸಮುದ್ರ, ರಮೇಶ್ ತುರ್ವಿಹಾಳ್, ನಿಜಾಂ, ಗಾದಿಲಿಂಗಪ್ಪ ಅರಳಹಳ್ಳಿ, ಶಿವರಾಜ್ ವಿರುಪಾಪುರ, ಹನುಮಂತ ವಿರುಪಾಪುರ, ದ್ಯಾಮಣ್ಣ ಮಲ್ಲದಗುಡ್ಡ, ಶಂಕರಪ್ಪ, ಹನುಮೇಶ್ ಉಪ್ಪಲದೊಡ್ಡಿ, ಮಂಜುನಾಥ್, ಪ್ರವೀಣ್, ವೀರೇಶ ಸೇರಿದಂತೆ ನೂರಾರು ಯುವಕರು ಉಪಸ್ಥಿತರಿದ್ದರು.
ಸನ್ಮಾನ್ಯ ಶ್ರೀ ಬಸನಗೌಡ ಪಾರ್ಟಿಯಲ್ಲಿ ಪ್ರಸ್ತುತ ದಿನಮಾನಗಳಲ್ಲಿ ಎ I C C ಅಧ್ಯಕ್ಷರ ಆದೇಶದ ಮೇರೆಗೆ ಎಂ ಪಿ ಮತ್ತು ಎಂ ಎಲ್ ಎ ಎಲೆಕ್ಷನ್ದಲ್ಲಿ ರಾಜ್ಯದಲ್ಲಿ ಯುವಕರಿಗೆ ಮತ್ತು ರಾಷ್ಟ್ರದಲ್ಲಿ ಯುವಕರಿಗೆ ಮುನ್ನೆಲೆಗೆ ತರುವ ಒಂದು ನಿಟ್ಟಿನಲ್ಲಿ ಯುವಕರಿಗೆ ಅತ್ಯುನ್ನತ ಸ್ಥಾನಗಳನ್ನು ಸಿಗಬೇಕು, ಯುವಕರನ್ನ ಬೆಳೆಸಬೇಕು, ಯುವಕರನ್ನ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಒಂದು ರಾಜಕೀಯ ಹಾದಿ ಸುಗಮಗೊಳಿಸಬೇಕೆನ್ನುವ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಯುವಕರಿಗೆ ಎಂ ಎಲ್ ಎ ಮತ್ತು M P C M P ticket ಅನ್ನು ನೀಡುವುದರ ಮುಖಾಂತರ ಯುವ ಬದ್ಧತೆಯನ್ನು ಕಾಪಾಡಿಕೊಂಡಿರ್ತಕ್ಕಂಥ ಕಾಂಗ್ರೆಸ್ ರಾಜ್ಯ ಸರ್ಕಾರ, ಅದೇ ರೀತಿಯಲ್ಲಿ ಮುಂಬರುವ ಈ ಒಂದು ಜಡ್ ಪಿ ಮತ್ತು ತಾಲೂಕು ಪಂಚಾಯತಿನ ಚುನಾವಣೆಯಲ್ಲೂ ಕೂಡ ಯುವಕರಿಗೆ ಪ್ರಾತಿನಿಧ್ಯವನ್ನು ಕಲ್ಪಿಸಿ ಅದರಲ್ಲಿ ಕೂಡ ನಮ್ಮಂಥ ಯುವಕರಿಗೆ ಪಕ್ಷದಲ್ಲಿ ಕ ಸಕ್ರಿಯವಾಗಿ ಕೆಲಸ ಕಾರ್ಯಗಳನ್ನು ಹಗಲಿರುಳು ಶ್ರಮಿಸಿರ್ತಕ್ಕಂಥ ಯುವಕರಿಗೆ ಪ್ರಾತಿನಿಧ್ಯ ಕೊಟ್ಟು ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಲು ಅನುವು ಮಾಡಿಕೊಡ್ಬೇಕಂತೇಳಿ ಕ್ಷೇತ್ರದಾದ್ಯಂತ ಒಂದು ಯುವಕರ ಕರೆಯನ್ನ ಕೊಟ್ಟಿದ್ದು, ಯುವಕರಿಗೆ ಅವಕಾಶ ಕಲ್ಪಿಸಿ ಮುಂಬರುವ ದಿನಗಳಲ್ಲಿ ಯುವಕರು ರಾಜಕೀಯಕ್ಕೆ ಧುಮುಕಿ ಒಂದು ಕ್ಷೇತ್ರದಾದ್ಯಂತ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಲು ತಾವೆಲ್ಲರೂ ಅನುವು ಮಾಡಿಕೊಡ್ಬೇಕು ಅಂತ ಹೇಳುವುದರ ಮುಖಾಂತರ ಈ ಒಂದು ಅವಳಿ ಸಿಂಧನೂರು ಮತ್ತು ಮಸ್ಕಿ ಅವಳಿ ತಾಲೂಕುಗಳಲ್ಲಿ ಮಸ್ಕಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರತಕ್ಕಂಥ ತಿಡಿಗೋಳ್ ವಿರೂಪಾಪುರ ಜಡ್ಪಿ ಜಿಲ್ಲಾ ಪಂಚಾಯತಿ ಏನು ಮೀಸಲು ಕ್ಷೇತ್ರದಲ್ಲಿ ನಾನು ಕೂಡ ಒಂದು ಟಿಕೆಟ್ ಆಕಾಂಕ್ಷಿಯಾಗಿ ಗುರುತಿಸಿಕೊಂಡಿದ್ದು, ಎಲ್ಲ ಯುವಕರ ಒಂದು ಅಭಿಲಾಷದ ಮೇರೆಗೆ ನಾವು ಕೂಡ ಒಂದು ಟಿಕೆಟ್ ಆಕಾಂಕ್ಷಿಯಾಗಿ ಈ ಒಂದು ಕ್ಷೇತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದು, ಸಾಧ್ಯ ಜನಪ್ರಿಯ ಶಾಸಕರನ್ನ ಈಗಾಗಲೇ ಭೇಟಿಯಾಗಿದ್ದು, ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಒಂದು ಯುವಕರ ಒಂದು ಯುವಕರನ್ನು ಕೂಡ ನಾವು ಭೇಟಿಯಾಗಿ ಮುಂಬರುವ ದಿನಗಳಲ್ಲಿ ಒಂದು ಜಿಲ್ಲಾ ಪಂಚಾಯತಿ ಮೀಸಲು ಕ್ಷೇತ್ರದಲ್ಲಿ ಟಿಕೆಟ್ ಅನ್ನ ನಮಗೆ ಯುವಕರಿಗೆ ಪರಿಗಣನೆ ತಗೊಂಡು ಯುವಕರಿಗೆ ಅವಕಾಶ ಕೊಡ್ರಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಕಾಂಗ್ರೆಸ್ ಪಕ್ಷದಿಂದ ಸಕ್ರಿಯವಾಗಿ ತಮಗೇನಾದರೂ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆ ಬಂದಿದ್ದಾವ ಹೆಂಗಂತ?
ಎಸ್ ಸರ್, ಈಗಾಗಲೇ ನಾವು ನಮ್ಮ ರಾಜ್ಯದ ರಾಜ್ಯ ಮಾಜಿ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡ ಬಾದರ್ಲಿ ಸಾಹೇಬ್ರನ್ನ ಭೇಟಿ ಮಾಡಿದ್ದೀವಿ. ಅವರಿಂದ ಕೂಡ ಸಕ್ರಿಯ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಅದೇ ರೀತಿಯಾಗಿ ಮಸ್ಕಿ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರುವ ಸನ್ಮಾನ್ಯ ಶ್ರೀ ಬಸನಗೌಡ ಆರ್ ಬಸನಗೌಡ ತುರ್ವಿಹಾಳ ಸರ್ನ ಕೂಡ ನಾವು ಭೇಟಿಯಾಗಿದ್ದೀವಿ. ಅವರಿಂದ ಕೂಡ ನಮಗೆ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಹೌದು, ನಾವು ಕೂಡ ಯುವಕರಿಗೆ ನಾವು ಪರಿಗಣನೆಗೆ ತಗೊಳ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ.